ರಿಸಲ್ಟ್ಸ್ ನೋಡ್ತಾ ಇದೀರಲ್ವಾ?
ಹ್ಮ್
ಹತ್ತು ವರ್ಷ ಆಡಳಿತ ಮಾಡಿದ್ಮೇಲೂ ಕೂಡ ಈ ಆಡ್ ಮದ್ಬೇಕಂದ್ರೆ ಪರ್ ಜನ ನಮ್ಮ ಪರವಾಗಿದ್ದಾರಾ ವಿರುದ್ಧವಾಗಿದ್ದಾರಾ?
ಹ್ಮ್
ನಾ ಹೇಳ್ತಾ ಇರುವಂತದ್ದು ವಿಧಾನದಲ್ಲಿ ಏನು ಹೇಳಿ,
ಜಮೀರ್ ಕುಮಾರಸ್ವಾಮಿ ಅವ್ರಿಗೆ ದುಡ್ಡಿರ್ಲಿಲ್ವಾ? ಜಮೀರ್ ಜೆ ಡಿ ಎಸ್ ಕಟ್ಟಿರ್ಲಿಲ್ವಾ?
ದರಿದ್ರ ನಾರಾಯಣ ಯಾತ್ರೆ ಮಾಡಿದವ್ರು ಯಾರು?
ಜಮೀರ್ ಅವರು ನಿಖಿಲ್ ಅವ್ರಿಗೂ ಸಹಾಯ ಮಾಡಿಲ್ವಾ? ಅದ್ಯಾಕ್ ಮಾತಾಡೋದಿಲ್ಲ?
ಚಾಮರಾಜಪೇಟೆಯಲ್ಲಿ ದರಿದ್ರ ಚಾಮರಾಜಪೇಟೆಯಲ್ಲಿ ಇದೇ ಜಮೀರ್ನ ಚಾಮರಾಜಪೇಟೆಯಲ್ಲಿ ಗೆಲ್ಸಿದವ್ರು ಯಾರು?
ಸಹಾಯನೂ ಪಡೆದಿದ್ದೀರಾ, ಇವತ್ ಬೇಜಾರಾಗಿದೆ. ಮತ್ತೆ ನೀವು ಅಲ್ಲ, ಚಾಮರಾಜಪೇಟೆನಲ್ಲಿ ಚಾಮರಾಜಪೇ ಜೆಡಿ ಜೆಡಿಎಸ್ಗೆ ಮುಸ್ಲಿಂ ಮತಗಳು,
ದರಿದ್ರ ನಾರಾಯಣ ಯಾತ್ರೆ ಮಾಡಿದವ್ರು ಯಾರು? ದರಿದ್ರ ನಾರಾಯಣ ಯಾತ್ರೆ ಮಾಡಿದವ್ರು ಯಾರು? ಯಾರ ಬಗ್ಗೆ? ದೇವೇಗೌಡರ ಬಗ್ಗೆ ಹೇಳ್ತೀರೋ?
ಹ್ಮ್ ಹ್ಮ್
ಜೆಡಿಎಸ್ ನ ಅಸ್ತಿತ್ವವೇ
ದೇವೇಗೌಡರು ಮಾಡಿದಂಥದ್ದು,
ಓಕೆ ಓಕೆ
ಮುಸಲ್ಮಾನ ಮತಗಳು,
ದೇವೇಗೌಡರು ಮಾಡಿದಂಥದ್ದು.
ಆಯ್ತು, ಓಕೆ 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 ಇದು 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 ಇದು
ಮುಸಲ್ಮಾನ ಮತಗಳು ಜೆಡಿಎಸ್ಗೆ ಬೆನ್ನೆಲುಬಾಗಿತ್ತು ಅನ್ನೋ ಸತ್ಯವನ್ನು ದಯವಿಟ್ಟು ಹೇಳಿ.
ಓಕೆ ಓಕೆ ನಾನು ನಾನು ಬದ್ ಬದ್ರುದ್ದೀನ್ ಅವ್ರು ಕೇಳ್ಬಿಡ್ತೀನಿ. ಬದ್ರುದ್ದೀನ್ ಬದ್ರುದ್ದೀನ್ ನಾವಿಲ್ಲಿ ನೋಡ್ತಾ ಇದ್ದೀವಿ ಈಗ ಈ ಒಂದು ಮತ ಎಣಿಕೆಯಲ್ಲಿ ಈ ಯೋಗೇಶ್ವರ್ ಮತ್ತು ನಿಖಿಲ್ ಈ ಸ್ಪರ್ಧೆ ಇದೆಯಲ್ಲ, ಈಗೇನೋ ಒಂದು ಆರ್ನೂರು ಏಳ್ನೂರು ಮತಗಳು ಬಂದ್ಬಿಟ್ಟಿದೆ ಈ ಗ್ಯಾಪ್.
ಹ್ಮ್ ಕೆಳಗೆ ಬಂತು. ಹೌದು ಹೌದು ಹೌದು.
ನಿಮಗೆ ಎಕ್ಸಾ ಎಕ್ಸಾಕ್ಟಾಗಿ ನಿಮಗೆ ಎಲ್ಲಿದು ಮತ ಎಣಿಕೆ ನಡೀತೆ ಅಂತ ಅದನ್ನು ಹೇಳಿ. ಆರನೇ ಸುತ್ತಿನ ಮತ ಎಣಿಕೆ ಮುಗಿದಿದೆ ಚನ್ನಪಟ್ಟಣದಲ್ಲಿ.
ಈಗ ಈಗ ಇಲ್ಲ,
ಏಳ್ನೂರ ಎಂಬತ್ಮೂರು ಮತಗಳ ಮುನ್ನಡೆಯನ್ನು ಜೆ ಡಿ ಎಸ್ ಕಾಯ್ದುಕೊಳ್ತಾ ಇದೆ. ಅಂದರೆ so far so far Nikhil maintain ಮಾಡ್ತಾ ಇದ್ದಾರೆ ಅಂತ.
ಈಗ ಹೌದು, ಈಗ ಒಂದು
ಅದು ಅಂತರ ಕಡಿಮೆ ಇರಬಹುದು, ಆ ಕುದ್ ಕುದುರೆ ನಿಕ್ ನಿಖಿಲ್ ಅಣ್ಣ ಕುದುರೆನೇ ಮುಂದೆ ಇರೋದು ಈಗ ಅಂತ.
ಇದೆ ಆರು ಸುತ್ತ ಆರು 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 ಸುತ್ತಿನ ಮತಗಳು ಈಗ ಮುಗ್ದಿದ್ದಾವೆ.
ಓಕೆ
ನನ್ನ ಪ್ರಕಾರ ಇನ್ನೂ ಐದು ಸುತ್ತಿನ ಮತಗಳು ಏನು ಆಗಬೇಕಾಗಿದೆಯೋ ಎಲ್ಲವೂ ಜೆ ಡಿ ಎಸ್ ಪ್ರಭಾವ ಇರೋದು.
ಹ್ಞೂ
ಈ ಲೀಡನ್ನು ಅವ್ರು ಮೇಂಟೈನ್ ಮಾಡಬೇಕು, ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹ್ಞೂ ಓಕೆ ಹ್ಞೂ
ಅದನ್ನು ಕಳ್ಕೊಂಡ್ರೆ ಅದು ಗೊತ್ತಿಲ್ಲ ಅಂತ ನಾನು ಕಾಯಿ.
ಹ್ಞೂ
ನಂತರ ಇರುವಂಥದ್ದು ಭಾಳ ನೆಕ್ ಟು ನೆಕ್.
ಓಕೆ
ಇಲ್ಲಿ ಅವರು ಸ ಏನು ಅಂತ ಏನದು ನಿರೀಕ್ಷಿತ ಲೀಡ್ ತಗೊಳ್ಳದೆ ಹೋದರೆ ಅವರಿಗೆ ಮುಂದಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಓಕೆ
ಸೊ ಈಗ ಇನ್ನು ಮುಂದೆ ಬರುವಂಥ ನಾಲ್ಕೈದು ಸುತ್ತಲ್ಲಿ ಯಾರು ನಿಖಿಲ್ ಮುನ್ನಡೆ ಕಾಯ್ದುಕೋಬೇಕು.
ಹ್ಞೂ ಓಕೆ
ಕಾಯ್ದುಕೊಂಡ್ರೆ ಮಾತ್ರ ಸಾಧ್ಯ ಆಗುತ್ತೆ. ಈಗ ನೀವು ಹೇಳಿದ್ರಲ್ಲ ಕೊನೆಕ್ಷನಲ್ಲಿ ಏನು ಬೇಕಾದ್ರೆ ಆಗ್ಬೋದು ಅಂತ.
ಹ್ಞೂ ಓಕೆ
ಅಲ್ಲಿ ಬರುವಂಥ ಟ್ರೆಂಡ್ ಇದೆಯಲ್ಲ, ಜಿಲ್ಲಾ ಪಂಚಾಯತ್ ವಾರ್ ಬರುವಂಥದ್ದು ಇನ್ನೂ ಎರಡು ಅವರ ಈಗ ಹೊಂಗನೂರು ಜಿಲ್ಲಾ.
ಹ್ಞೂ ಈವನ್ ಸಣ್ಣ sanduru ಕೂಡ ಹತ್ತೊಂಬತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ ಇದೆ ಬದ್ರುದ್ದೀನ್.
ಹೌದು ಹೌದು, sanduru ನೀವು ಏ ಇಲ್ಲ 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 ಆಗೋದು ಇಲ್ಲ, ಒನ್ ಸೈಡ್ ಏನಿಲ್ಲ ಬಿಡಿ.
ಅದೇನು ಅಲ್ಲೇನೋ ಲ್ಯಾಂಡ್ ಸ್ಲೈಡ್ ಥರ ಅಲ್ಲೇನೋ ಆಗ್ಬಿಡ್ತಾರೆ ಇಲ್ಲ. ಅದೇನು ನೋಡಿ, ಯಾವುದೇ ಕ್ಷೇತ್ರ ನಾನು ಹೇಳ್ತಾ ಇದ್ದೀನಿ, ಕರ್ನಾಟಕದ ಯಾವುದೇ ಕ್ಷೇತ್ರ ನೀವು ಚೆಕ್ ಮಾಡ್ಕೊಂಡ್ರು ಕೂಡ ಮೂರರಲ್ಲಿ ಎಲ್ಲೂ ಅಗಾಧ ಅಂತರದಲ್ಲಿ ಇದ್ದಾರೆ, ಕಾಣಿಸ್ತಾನೆ ಇಲ್ಲಪ್ಪ ಇಲ್ಲಿ By election.
ಹ್ಮ್ ಏಕಪಕ್ಷೀಯ ಏನಿಲ್ಲ, ಇಲ್ಲ ಇಲ್ಲ. ಜನ ಜನರನ್ನು ಒಂದು ಉಪಚುನಾವಣೆ ಇಲ್ಲ ಇಲ್ಲ ಒಂದು ಉಪಚುನಾವಣೆ ಒಂದು ಉಪಚುನಾವಣೆ, ಎರಡನೇದು ಜಿದ್ದಾಜಿದ್ದಿ, ಎಲ್ಲರೂ ಸಿಕ್ಬಿಟ್ರಲ್ಲ ಹತ್ರ.
ಹಾಂ, ಡೈಲಮಾ ಡೈಲಮಾದಲ್ಲಿ ಇದ್ದಾರಾ ಜನರ ಈ ಒಂದು ವಿಚಾರದಲ್ಲಿ, ಇವರ ಅವರ ಇವರ ಅವರ ಅಂತ? ಹ್ಞೂ ಕರೆಕ್ಟ್. ಹ್ಞೂ
ಈಗ ನಾನು ಉದಾಹರಣೆ ಹೇಳಿದ್ನಲ್ಲ, ಕುಮಾರಸ್ವಾಮಿ ಅವರು ಹಳ್ಳಿ ಹಳ್ಳಿಗೆ ಹೋದ್ರು, ದೇವೇಗೌಡರು ಹಳ್ಳಿ ಹಳ್ಳಿ ಹೋದ್ರು, ಬೊಮ್ಮಾಯಿಯವರು ಹಳ್ಳಿ ಹಳ್ಳಿ ಹೋದ್ರು, siddaramaiah ಅವರು ಹೋದ್ರು, dk shivakumar ಹೋದ್ರು, ಎಲ್ಲರೂ ಹತ್ರ ಬಂದಾಗ ಆ ಉತ್ಸಾಹ ಜಾಸ್ತಿ, ವೋಟಿಂಗ್ ಟರ್ನ್ಔಟ್ ಜಾಸ್ತಿ ಆಗಿದೆ.
ಹ್ಞೂ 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 ಕರೆಕ್ಟ್.
ಸೊ ಒಂದು ಇದಲ್ಲದ ತೆರೆ ಮರೆಯಲ್ಲಿ ನಡೆದಿರುವಂಥ ಕಸರತ್ತುಗಳನ್ನ ಕೇಳಿದ್ರೆ ಅಂತ ಚನ್ನಪಟ್ಟಣದ ಬಗ್ಗೆ ಅಂತ ಕೇಳಿದ್ರೆ ಜನ ಹಬ್ಬ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಜನಕ್ಕೆ ಹಬ್ಬ ಆಗಿದೆ.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ಅದು ಏನ್ ಮಾಡ್ತಾ ಇದೆಯಾ ವ್ಯವಸ್ಥೆ, ಯಾರೂ ನಿಯಂತ್ರಣ ಮಾಡೋಕ್ಕಾಗಿಲ್ಲ.
ನಮಗ ಹಬ್ಬಬ್ಬ ಆಗಿದೆ.
ಓಕೆ ಹ್ಞೂ ಅಲ್ಲಲ್ಲ, ಅದು ಅದು ಆಗಲ್ಲ.
ಹಾಗಾಗಿ ನಾ ಹೇಳಿದ್ನಲ್ಲ, ಕುಮಾರಸ್ವಾಮಿ ಅವರು ಇದೇ ಮೊದಲ ಬಾರಿಗೆ.
ನಾನು ನಾನು ಡಿಬೇಟಲ್ಲಾಗ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಯಾರೋ ಜನ ಮಾತಾಡ್ತಾ ಇದ್ರು, ಏನೋ ಒಂದು ಓಟಿಗೆ ಎಂಟು ಸಾವಿರ ರೂಪಾಯಿ ಅಂತೆ, ಒಂದು ಕೋಳಿ ಅಂತೆ, ಪ್ಲಸ್ಸು ಆ ಕೋಳಿ ಅಡುಗೆ ಮಾಡ್ಕೊಳಕ್ಕೆ ಒಂದು ಸಾವಿರ ರೂಪಾಯಿ ಅಂತೆ, ಇದು ಸಾಲದು ದಿನಸಿ ಕಿಟ್ಟು ಅಂತ.
ಹ್ಮ್ ಹೌದೌದು, ಕೂಪನ್
ಆಮೇಲೆ ಪ್ರಪ್ರಥಮ ಬಾರಿಗೆ ನೂರು ಕೋಟಿ ದಾಟ್ತು ವಿಧಾನಸಭಾ ಎಲೆಕ್ಷನ್ದು ಅಂತ ಕೂಡ ಮಾತು ಬಂದಿದೆ.
ನಿಜ.
ಬೇರೆ ಪಕ್ಷಗಳಿಗೆ ಸಿಟ್ಟೇನು ಅಂದರೆ, ಇಪ್ಪತ್ತು ಇಪ್ಪತ್ತೈದು ಕೋಟಿಲಿದ್ದಂಥ ಒಂದು ವಿಚಾರವನ್ನ ನೂರು ಕೋಟಿ ದಾಟಿಸ್ಬಿಟ್ರಲ್ಲ, ನೆಕ್ಸ್ಟ್ ಎಲೆಕ್ಷನ್ಗೆ ಏನು ಮಾಡೋಣ ಅಂತ,
ಎಂ ಹೌದು, ಅದೇ ಅದೇ ಸಮಸ್ಯೆ ಆಗೋದು.
ಮೂವತ್ಮೂರು ಓಟು
ಮಾರ್ಕೆಟ್ ಮಾರ್ಕೆಟ್ ಚೇಂಜ್ ಮಾಡಿಬಿಟ್ರಲ್ಲ ಅಂತ ಹೇಳಿ.
ಈಗ ನೋಡಿ ಅಲ್ಲಿ ಲೀಡ್ ತುಂಬಾ ಕಡಿಮೆ ಆಯ್ತು
ಹಾಂ,
ಆಸ್ಪತ್ರೆಯಲ್ಲಿ
sanduru sanduru
sanduru.
ಮೂವತ್ಮೂರು ಮೂವತ್ಮೂರು
sanduru ಹ್ಞೂ ಹಾವು ಏಣಿ ಆಟ. ಹ್ಞೂ
ಹೌದು, ಅದು ನಾನು ಹೇಳ್ತೇನೆ, ಏಕ್ ಒಂದ್ ಸೈಡ್ ಏನಿಲ್ಲ ಅಲ್ಲಿ.
ಓಕೆ
ಲೋಕಸಭೆ ಚುನಾವಣೆ ಲೆಕ್ಕಾಚಾರ ಇಟ್ಕೊಂಡ್ರು, ಕಳೆದ ವಿಧಾನಸಭೆ ಲೆಕ್ಕಾಚಾರ ಇಟ್ಕೊಂಡ್ರು, ಇದು ಉಪಚುನಾವಣೆ ಆದ್ರಿಂದ ಎಲ್ಲರೂ ಜಿದ್ದಾಜಿದ್ದಿಗೆ ಬಿದ್ದಿರೋದ್ರಿಂದ ಒಂದ್ ಸೈಡ್ ಅಂತೂ ಸಂಡೂರಲ್ಲೂ ಕೂಡ ಇಲ್ಲ.
ಹ್ಞೂ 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 ಫೈನ್ ಫೈನ್. ನಾನು ನಾನು ಹರೀಶ್ ಅವ್ರಿಗೆ ಒಂದು ಕ್ವಶನ್ ಕೇಳಿ, ಇಂಪಾರ್ಟೆಂಟ್ ಕ್ವಶನ್ ಸರ್ ಇದು. ಸರ್, ಈಗ ಒಂದು ಮತ ಇಬ್ಬರು, ಹತ್ತು ಜನ, ಐವತ್ತು ಜನ, ನೂರು ಜನ ಆಗ್ಬಿಡ್ಲಿ ಸರ್, ಗೆಲ್ಲಿಗೆ ಗೆಲುವಿಗೆ ಸೋಲುವಿಗೆ ಹೇಳೋಣ, ಒಂದೇ ಒಂದು ಮತದಿಂದ ಗೆದ್ದರು ಕೂಡ ಗೆಲುವು ಅಂತ ನಾವು ಮಾತಾಡೋಣ.
ಗೆಲುವು
ಹೌದು,
ಬಟ್ ಒಂದು ಒಪಿನಿಯನ್ ಅಂತ ಬಂದಾಗ, ಒಪಿನಿಯನ್ ಈ siddaramaiah ಸರ್ಕಾರ ಸರಿ ಇಲ್ಲ ಅಥವಾ siddaramaiah ಅವರ ಸರ್ಕಾರ ಸರಿ ಇದೆ, ಬಿ ಜೆ ಪಿ ಸರ್ಕಾರ ಅದ್ಭುತ, ಆ ಥರದ ಒಪಿನಿಯನ್ ವೈಸ್ ಅಂತ ಬಂದಾಗ ಈ ಮತಗಳ ಅಂತರದನ್ನು ಇಲ್ಲಿವರೆಗೂ ನಡೆದಿರೋ ಮತಗಳ ಅಂತರಕ್ಕೆ ನಾವು ಚೆಕ್ ಮಾಡಿಕೊಂಡಾಗ ತೀರಾ ಆ್ಯಂಟಿ ಅಂತ ಅನ್ನಿಸ್ತಾ ಇಲ್ಲ, ಆರ್ ತೀರಾ ಪ್ರೋ ಅಂತಲೂ ಅನ್ನಿಸ್ತಾ ಇಲ್ಲ ಅಂತ.
ಅದು ಈಕ್ವಲಿ ಬ್ಯಾಲೆನ್ಸ್ಡ್ ಇದೆ ಎರಡು ಕಡೆಗೂ.
ಅದೇ ಹ್ಞೂ ಹಾಗಾಗಿ ಇಲ್ಲಿ ಕ್ಯಾಂಡಿಡೇಚರ್ ಅಂದರೆ ಕ್ಯಾಂಡಿಡೇಟ್ ಯಾರಿದ್ರು ಅದು ಮ್ಯಾಟರ್ ಆಗ್ತಾ ಇದೆ ಇಲ್ಲಿ ಅಂತ.
ಹಂಗೆ ನೋಡಿದ್ರೆ the fight is good, the fight is good, ಇಲ್ಲ ಅಂತಲ್ಲ. ಈಗ ರಾಜನೀತಿ ವರ್ಸಸ್ ರಣನೀತಿ ಅಂತೀವಲ್ಲ, ಹಂಗೆ ಇಲ್ಲಿ ನಿಮ್ಮ ಪಾಲಿಸಿಗಳಿಗೂ ವರ್ಸಸ್ your personality clash ಇದೆ ಈಗ.
ಹ್ಞೂ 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 ಓಕೆ
ಯಾಕೆಂದರೆ ಉಪಚುನಾವಣೆಯಲ್ಲಿ ಏನಾಗುತ್ತೆ, ಎಲ್ಲ ಪ್ರಭಾವಿಗಳನ್ನು ಆ ಕ್ಷೇತ್ರದ ಮೇಲೆ ಫೋಕಸ್ ಮಾಡಿ ಕ್ಯಾನ್ವಾಸ್ ಮಾಡ್ತಾರೆ.
ಹ್ಞೂ
ಎರಡು ಕಡೆಯಿಂದ ಎಲ್ಲ ಪಕ್ಷದಲ್ಲೂ ಆಗುತ್ತೆ ಇದು.
ಓಕೆ ಹ್ಞೂ
ಬಟ್ ಇಲ್ಲಿ ಏನಾಗಿದೆ ಅಂದರೆ, ಈಗ ಈಗ ಚನ್ನಪಟ್ಟಣ ತಗೊಂಡ್ರೆ ನೀವು ಯೋಗೇಶ್ವರು ನದಿಗಳ ಪುನಶ್ಚೇತನ ಮಾಡಿದ್ದು ಅವೆಲ್ಲ ಕೆರೆಗಳದ್ದು ಇದ್ರದ್ದೆಲ್ಲ ಎಲ್ಲ ಅದ್ರ ಅದರ ಎಫೆಕ್ಟ್ ಇರುತ್ತೆ.
ಹ್ಞೂ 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 ಹ್ಞೂ
ಏನಂದರೆ ಲಾಸ್ಟ್ ಮಿನಿಟಾಗಿ ಬಂದಿದ್ದವ್ರಿಗೆ ಟಿಕೆಟ್ ಕೊಟ್ಟರು ಅನ್ನೋ ಅಂಶನೂ ಗಮನಿಸಬೇಕಾಗತ್ತೆ. ವೋಟರ್ ಟರ್ನ್ಔಟ್ ಸಾಧ್ಯ.
ಹ್ಞೂ
ಕೆಲವು ಸತಿ ಏನಾಗುತ್ತೆ, ಈ ಕ್ಷೇತ್ರದಲ್ಲಿ ಮಹಿಳೆಯರು ನಿಂತಿದ್ರೆ ಹೆಚ್ಚಿನ ವೋಟ್ ಕಳಿಸ್ತಿದ್ರ ಆ ಪಕ್ಷದಿಂದ ಅನ್ನೋ ಕೆಲವು ಮಾತುಗಳನ್ನು ಬಂದಿದೆ ಚನ್ನಪಟ್ಟಣದಲ್ಲಿ.
ಹ್ಞೂ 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 But Channapatna C P Yogeshwar was the ultimate choice for Congress ಅಂತ ಹೇಳ್ತಾರೆ.
ಹೌದು,
ಅದೇ ಅದು ಬಟ್ ಏನಾಗುತ್ತೆ ಅಲ್
ಅಲ್ಟಿಮೇಟ್ ಬಿಟ್ಟು ಒಂದು ಆಯ್ಕೆನೇ ಇರಲಿಲ್ಲ ಅವ್ರಿಗೆ ಅಂತ ಹೇಳಿ.
ಇಲ್ಲ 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 ಇಲ್ಲ
ಹ್ಞೂ
ಇಲ್ಲ
ಅವ್ರಿಗೂ ಅದೇ ಆಯ್ತು.
ನೆಲದ ಮಗ, ನೆಲದ ಮಗ ಅಂತ, ಆ ನೆಲದ ಮಗ ಅಂತ ಹೇಳಿ.
ಅಲ್ಲ ಇದೆ. ಈಗ ನೀವು ಆ ಥರ ನೀವು ಅದೊಂದೇ ಒಂದು ಕ್ರೈಟೀರಿಯಾ ಇಟ್ಕೊಂಡ್ರೆ ಎಲೆಕ್ಷನ್ ಮಾಡೋದು ಕಷ್ಟ ಇದೆ.
ಹ್ಞೂ
ಸಿ ಹಲವಾರು ನೀವು ನಿಮ್ಮ ನಿಮ್ಮ ಪಕ್ಷದಲ್ಲಿ ಆಲ್ರೆಡಿ ಇರೋ ಕಾರ್ಯಕರ್ತರನ್ನ
ಸೊ ಇನ್ನೊಂದು ಅಬ್ಸರ್ವ್ ಮಾಡಿದ್ದು ಈ ಬಾರಿ ಆಗಲೇ ಸರ್ ವೋಟರ್ ಟರ್ನ್ಔಟ್ ಬಗ್ಗೆ ಬದ್ರುದ್ದೀನ್ ಮಾತಾಡ್ತಾ ಇದ್ರು. ಈ ಬಾರಿ ನಮಗೆ ಅದು ಮಧ್ಯಪ್ರದೇಶಕ್ಕೂ ಇದನ್ನೇ ಮಾತಾಡ್ತೀನಿ ನಾನು, ಅಥವಾ ಈ ಕಡೆ ಮಹಾರಾಷ್ಟ್ರ ಅಂತ ಬಂದಾಗ ಇದನ್ನೇ ಮಾತಾಡ್ತೀನಿ. ಒಂದು ಮೂರು ತಿಂಗಳಿಂದ ಮುಂಚೆ ಶುರುವಾದಂಥ ಸಾವಿರದ ಐನೂರು ರೂಪಾಯಿ ಕೊಡ್ತಕ್ಕಂಥ ಯೋಜನೆ ಮಹಿಳೆಯರಿಗೆ, ಮಹಿಳೆಯರ ಮತಗಳು ಅಗಾಧ ಪ್ರಮಾಣದಲ್ಲಿ ಮನೆಯಿಂದ ಎದ್ದು ಬಂದು ಅವರು ವೋಟ್ ಮಾಡಿದರೆ ಮಾತ್ರ ಒಂದು ಪಕ್ಷಕ್ಕೆ ಈ ಸೀಟ್ಗಳು ಸಿಗಕ್ಕೆ ಸಾಧ್ಯ.
ವೋಟ್ ಹಾಕ್ತಾರೆ. ಹೌದು
ಬೀಟ್ ಕರ್ನಾಟಕ ಎಲ್ಲದಕ್ಕೂ ಸೇರಿಸಿ ಹೇಳ್ತಾ ಇದ್ದೀನಿ.
ಹೌದು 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 ಅದು ನಿಮಗೆ
ಹೌದು
ನೂರ ಎಂಬತ್ತೆರಡು ಕಾಣಿಸ್ತಾ ಇದೆ ಅಂದರೆ ಮಹಿಳೆಯರು ಎದ್ದು ಬಂದಿದ್ದಾರೆ ಮನೆಯಿಂದ.
ಹೌದೌದು ಅದಿದೆ ಅದಿದೆ. ಯಾಕೆಂದರೆ ಈಗ ಲಾಸ್ಟ್
ಮತ್ತು ಲಾಡ್ಲಿ ಬೆಹನ ಮಧ್ಯಪ್ರದೇಶಕ್ಕೂ ಇದನ್ನೇ ಅಪ್ಲೈ ಮಾಡ್ತೀನಿ ನಾನು.
ಹೌದೌದು
ಕರ್ನಾಟಕದಲ್ಲಿ ಗ್ಯಾರಂಟಿ ಸ್ಕೀಮ್ ಬಗ್ಗೆನೂ ನಾನು ಇದನ್ನೇ ಮಾತಾಡ್ತೀನಿ.
ಹೌದು ಹೌದು
ಹೌದು ಹೌದು ಏನಾಗುತ್ತೆ, ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ನೀವೇನು ಇಂಪ್ಯಾಕ್ಟ್ ಇರುತ್ತೋ ಜನಗಳ memory, public memory short ಅಂತೀವಿ.
ಹ್ಞೂ okay ಓಕೆ ಹ್ಞೂ
ಸೊ ಆ ಶಾರ್ಟರ್ ಪೀರಿಯಡ್ is six months. ಆ ಸಿಕ್ಸ್ ಮಂತ್ಸಲ್ಲಿ ನೀವೇನು ಏನೇ ಏನಾದ್ರ ಒಂದು ಅವ್ರಿಗೆ ಅನುಕೂಲ ಆಗತಕ್ಕಂಥ ಏನಾದ್ರ ಒಂದು ಪಾಲಿಸಿ ಡಿಸಿಷನ್ ತಗೊಂಡು ಏನಾದ್ರ ಕೊಡುಗೆಗಳು ಕೊಟ್ಟರೆ ಅದ್ರ ಇಂಪ್ಯಾಕ್ಟ್ ವೋಟರ್ ವೋಟರ್ ಮೇಲೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಹೆಚ್ಚಿನಾಗೆ ಮಹಿಳೆಯರ ಮೇಲೆ ಅದ್ರ ಪ್ರಭಾವ ಬೀರುತ್ತೆ. ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಓಟ್ ಹಾಕ್ತಾರೆ. ಸುಮಲತಾ ಅವ್ರಿಗೆ ಆಗಿದ್ದು ಅದೇನೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಮ್ಯಾಕ್ಸಿಮಮ್ ವೋಟರ್ ಟರ್ನ್ಔಟು ಹೆಣ್ಮಕ್ಳು ಬಂದು ಓಟ್ ಹಾಕಿದ್ರು. ಯಾಕೆಂದರೆ ಸ್ಟೇಟ್ಮೆಂಟ್ಗಳು ಆ್ಯಂಟಿ ಆಗಿದ್ದ ಸ್ಟೇಟ್ಮೆಂಟ್ಗಳಿಂದನೂ
ಅದು ಮುನ್ನಡೆ annapoorna ಗೆ ಹಿನ್ನಡೆ.
ಹ್ಮ್ ಓಕೆ ಹ್ಮ್ ಹ್ಮ್
ಅದರ ಪ್ರಭಾವ ಇದಾಗಿತ್ತು. ಸೊ ಅದು ಈಗ ನೀವು sanduru ತಗೊಂಡ್ರೆ ಕಾಂಗ್ರೆಸ್ ಭದ್ರಕೋಟೆ. ನೀವು ಜಮೀರ್ ಅಹಮದ್ ಲೆಕ್ಕ ತಗೊಳ್ಳಿ. ನೀವು, ನಾನು ಚಾಮರಾಜಪೇಟೆಯಲ್ಲಿ ಹುಟ್ಟು ಬೆಳೆದವನು, ನನಗೆ ಅಲ್ಲಿನ ಸ್ಥಿತಿ ಚೆನ್ನಾಗಿ ಗೊತ್ತು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಯಾರು ಒಂದು ಎಲೆಕ್ಷನ್ ಗೆದ್ದಿದ್ದು next time L election next time ಅಲ್ಲಿ ಆ ಸಿಟ್ಟಿಂಗ್ ಕ್ಯಾಂಡಿಡೇಟ್ ಗೆಲ್ತಿರ್ಲಿಲ್ಲ.
ಹ್ಮ್ ಹ್ಮ್ Yogeshwar lead ಜಾಸ್ತಿ ಆಯಿತು.
Zameer Ahmed is the only person continuously two round ಗೆದ್ದಿರೋದು ಅವರು.
ಮೂರು ಸಾವಿರದ ಆರುನೂರ ಅರವತ್ಮೂರು ಮತಗಳಿಂದ ನಿಖಿಲ್ ಅವ್ರನ್ನ ಹಿಂದಿಕ್ಕಿದ್ದಾರೆ ಯೋಗೇಶ್ವರ್ ಅವರು. ಮೂರು ಸಾವಿರದ ಆರುನೂರ ಅರವತ್ಮೂರು ಮತಗಳು ಆಫ್ಟರ್ ಸೆವೆಂತ್ ರೌಂಡ್. ಇಲ್ಲ ಇಲ್ಲ ಸೆವೆಂತ್ ರೌಂಡ್ ಅಲ್ಲಿ, ಸೆವೆಂತ್ ರೌಂಡ್, ಏಳನೇ ಸುತ್ತಿನಲ್ಲಿ.
ಸೆವೆನ್ ಸೆವೆಂತ್.